ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಎಲ್ಲರಿಗೂ ಕೂಡ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿದೆ ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಎಸ್, Google adsense pin. ಏನಿದು Google adsense pin? ಎಷ್ಟೋ ಜನ ಹೊಸ ಯೂಟ್ಯೂಬರ್ಸ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಹೌದು ನಾವು YouTube ಅಲ್ಲಿ ವಿಡಿಯೋಸ್ ಹಾಕಿದ ತಕ್ಷಣ ನಮ್ದು ವಾಚ್ ಅವರ್ ಹಾಗೆ subscribers 1000 subscribers complete ಆಗಿದ ತಕ್ಷಣ ನಮಗೆ ದುಡ್ಡು ಬಂದ್ಬಿಡುತ್ತೆ ಅಂತ. ಕಂಪ್ಲೀಟ್ ಆಗಿ ರಾಂಗ್. ಅದಕ್ಕೆ ತುಂಬಾ ಪ್ರಾಸೆಸ್ ಇದೆ. ಆ ಎಲ್ಲಾ ಪ್ರಾಸೆಸ್ನ ನಾವು ಕಂಪ್ಲೀಟ್ ಮಾಡಿ ಆದ್ಮೇಲೆ ನಮಗೆ YouTube ಇಂದ ದುಡ್ಡು ಬರೋದು. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೀಡ್ತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣ್ತಕ್ಕಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ಮುಂದೆ ನಾನು ಯಾವುದೇ ರೀತಿಯಾದಂತಹ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಸಹ ಗೊತ್ತಿರೋ ಹಾಗೆ YouTube ನಲ್ಲಿ ಮಾನಿಟೈಸೇಷನ್ ಆನ್ ಆಗಬೇಕು ಅಂತಂದ್ರೆ ಒಂದಷ್ಟು ಪ್ರಾಸೆಸ್ ಇದಾವೆ. ಅಂದ್ರೆ ಫಸ್ಟಿಗೆ ನಾವು YouTube ಚಾನಲ್ ಯಾವುದೋ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀವಿ ಅಂದಾಗ ಅದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಡೀಟೇಲ್ ನ ನೋಡಬೇಕು ಅಂದ್ರೆ ನಾವು YT Studio ಅನ್ನುವಂತಹ ಒಂದು ಅಪ್ಲಿಕೇಶನ್ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆ YT Studio app ಅಲ್ಲಿ ನಮಗೆ ಎಲ್ಲಾ ರೀತಿಯಾದಂತಹ ಇನ್ಫಾರ್ಮೇಶನ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ವಿಡಿಯೋ ಎಷ್ಟು ಗಂಟೆಗಳ ಕಾಲ ವಾಚ್ ಮಾಡಿದ್ದಾರೆ, ಹಾಗೆ ಆ ಒಂದು ವಿಡಿಯೋಗೆ ಎಷ್ಟು subscribers ಆಗಿದ್ದಾರೆ, ಹಾಗೆ ಎಷ್ಟು ವ್ಯೂಸ್ ಬಂದಿದೆ, ಇದೆಲ್ಲವನ್ನ ಕೂಡ ನಾವು YT Studio ಅನ್ನುವಂತಹ ಒಂದು ಅಪ್ಲಿಕೇಶನ್ ಅಲ್ಲಿ ನೋಡಬಹುದು. ಸೊ ನಾವು ಇದೇ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಮಾಡ್ತಾ ಬಂದಾಗ ನಮಗೆ ಹೆಚ್ಚೆಚ್ಚು subscribers, ವ್ಯೂಸ್ ಹಾಗೇನೆ ವಾಚ್ ಅವರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ YouTube ಅಲ್ಲಿ ನಮಗೆ ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿದ್ರೆ ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. subscribers ಅವರು ಎಷ್ಟು subscribers ಹೇಳಿರ್ತಾರೆ ಅಷ್ಟು subscribers ನಾವು ರೀಚ್ ಮಾಡಬೇಕಾಗುತ್ತೆ. ಹಾಗೆ 3 ವ್ಯಾಲಿಡ್ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ YouTube monetisation policy ಪ್ರಕಾರ ನಾವು 4000 ವಾಚ್ ಅವರ್ ಕಂಪ್ಲೀಟ್ ಮಾಡಿರ್ಬೇಕು, ಹಾಗೆ 1000 subscribers ಆಗಿರ್ಬೇಕು ಅಂತ ಇತ್ತು ಮುಂಚೆ. ಬಟ್ ಇವಾಗ 500 subscribers plus 4000 watch hour complete ಆಗಿದ್ರೆ ನಾವು ಮಾನಿಟೈಸೇಷನ್ ಆನ್ ಮಾಡೋದಕ್ಕೆ ನಮ್ಮ ಒಂದು ಚಾನಲ್ ಎಲಿಜಿಬಿಲಿಟಿ ಇರುತ್ತೆ. ಸೊ ಮಾನಿಟೈಸೇಷನ್ ಆನ್ ಆದ್ಮೇಲೆ ನಮಗೆ ಈ ರೀತಿಯಾದಂತಹ ಒಂದು ಪಿನ್ ಬರುತ್ತೆ, ಓಕೆನಾ? Google AdSense ಕಡೆಯಿಂದ ನಮಗೆ ಈ ರೀತಿಯಂತಹ ಒಂದು ಲೆಟರ್ ಬರುತ್ತೆ. ಸೊ ಈ ಲೆಟರ್ ಅಲ್ಲಿ 6 ಡಿಜಿಟ್ ಕೋಡ್ ನ ಒಂದು ಪಿನ್ ಇರುತ್ತೆ, ಆಯ್ತಾ? ಇದು ಯಾವಾಗ ಬರುತ್ತೆ, ಹೇಗ್ ಬರುತ್ತೆ ಅಂತ ಹೇಳಿದ್ರೆ, ನೀವು ಫಸ್ಟು ಇವಾಗ ಮಾನಿಟೈಸೇಷನ್ ಆನ್ ಆದ್ಮೇಲೆ ನಿಮ್ಮ ಒಂದು ಪರ್ಸನಲ್ ಡೀಟೇಲ್ಸ್ ಅನ್ನ, ನಿಮ್ಮ ಹೆಸರು ಆಗಿರ್ಬೋದು, ನಿಮ್ಮ ಅಡ್ರೆಸ್ ಎಲ್ಲವನ್ನ ಕೂಡ ನೀವು Google AdSense account ಅಲ್ಲಿ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ಡೀಟೇಲ್ಸ್ ನ ಕೊಟ್ಟು Google AdSense account ನ ಕ್ರಿಯೇಟ್ ಮಾಡ್ಬೇಕಾಗುತ್ತೆ, ಆಯ್ತಾ? ಸೊ ಇವಾಗ ನೀವು Google AdSense ಅಲ್ಲಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಬೇಕು ಅಂತ ಅಂದಾಗ ನಿಮ್ಮ ಹತ್ರ ಇರುವಂತಹ ಯಾವುದೇ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಹಾಗೇನೆ ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಈ ಮೂರಲ್ಲಿ ನೀವು ಯಾವ್ದು ಬೇಕಾದ್ರೂ ಬಳಸ್ಕೊಂಡು ಅದರಲ್ಲಿ ಹೇಗಿದೆಯೋ ಹೆಸರು ಅದೇ ರೀತಿ Google AdSense account ನ ಕ್ರಿಯೇಟ್ ಮಾಡೋದಕ್ಕೆ ಮೆನ್ಷನ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಇವಾಗ ನನ್ನ ಹೆಸರು ಪ್ರಿಯಾಂಕಾ NC ಅಂತ ಇದೆ. ನಾವು ಬರೀ ಪ್ರಿಯಾಂಕಾ ಅಂತ ಮಾತ್ರ ಮೆನ್ಷನ್ ಮಾಡಿದ್ರೆ ಅದು ರಿಜೆಕ್ಟ್ ಆಗುತ್ತೆ. ಸೊ ವೋಟರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅಲ್ಲಿ ಏನಿದೆಯೋ ಅದೇ ರೀತಿ ಮೆನ್ಷನ್ ಮಾಡಬೇಕಾಗುತ್ತೆ. ಮುಂಚೆ ಆಧಾರ್ ಕಾರ್ಡ್ ನ ಬಳಕೆ ಮಾಡ್ತಿದ್ರು, ಆದ್ರೆ ಇವಾಗ ಆಧಾರ್ ಕಾರ್ಡ್ ಅಲ್ಲಿ ಇರ್ತಕ್ಕಂತಹ ಅಥವಾ ಆಧಾರ್ ಕಾರ್ಡ್ ನ ನೀವು ಪ್ರೂಫ್ ಆಗಿ ಕೊಟ್ರೆ ಅದು ತಗೊಳ್ಳೋದಿಲ್ಲ. ಸೊ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಪ್ಯಾನ್ ಕಾರ್ಡ್ ಇರಬೇಕು ಅಥವಾ ವೋಟರ್ ID, ಈ ಮೂರಲ್ಲಿ ನೀವು ಯಾವ್ದನ್ನ ಕೂಡ ಪ್ರೂಫ್ ಆಗಿ ಬಳಸಿದ್ರು ಕೂಡ ನಡೆಯುತ್ತೆ. ಓಕೆನಾ? ಸೊ ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿ ಆದ್ಮೇಲೆ ಅಲ್ಲಿ ನಿಮ್ಮ ಐಡೆಂಟಿಟಿ ವೆರಿಫಿಕೇಶನ್ ಕೇಳುತ್ತೆ. ನಿಮ್ಮ ಹೆಸರು, ನಿಮ್ಮ ವಿಳಾಸ, ಹಾಗೆ ನಿಮ್ಮ ಇಮೇಲ್ ID ಎಲ್ಲವನ್ನ ಕೂಡ ಕೇಳುತ್ತೆ. ಸೊ ಅದೆಲ್ಲನೂ ನೀವು ಕೊಟ್ಟಾಗ ಅದನ್ನ 24 ಅವರ್ಸ್ ಒಳಗಡೆ ಅವರು ಅಪ್ರೂವ್ ಮಾಡಿ ನಿಮ್ಗೆ ವಾಪಸ್ ಮೆಸೇಜಸ್ ಕಳಿಸ್ತಾರೆ, ಅಪ್ರೂವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದಾದ್ಮೇಲೆ ನಿಮಗೆ ಅಡ್ರೆಸ್ ವೆರಿಫಿಕೇಶನ್ ಅಂತ ಹೇಳಿ ಇನ್ನೊಂದು ನಿಮ್ಗೆ ಸ್ಟೆಪ್ ಬರುತ್ತೆ. ಆ ಅಡ್ರೆಸ್ ವೆರಿಫಿಕೇಶನ್ ಅಲ್ಲಿ ನೀವು ನೀಟಾಗಿ ನಿಮ್ಮ ಒಂದು ಐಡೆಂಟಿಟಿ ವೆರಿಫಿಕೇಶನ್ ಮಾಡ್ಬೇಕಾದ್ರೆ ಯಾವ ಒಂದು ಪ್ರೂಫ್ ನ ಕೊಟ್ಟಿದ್ರೆ ಆ ಪ್ರೂಫ್ ಅಲ್ಲಿ ಏನು ಅಡ್ರೆಸ್ ಇದೆ ಅದೇ ಅಡ್ರೆಸ್ ನ ನೀವು ಮೆನ್ಷನ್ ಮಾಡ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದೇ ಅಡ್ರೆಸ್ಗೆ ನಿಮ್ಮ ಈ ಒಂದು Google AdSense ಕಡೆಯಿಂದ ಲೆಟರ್ ಬರುವಂತದ್ದು, ಪಿನ್ ಬರುವಂತದ್ದು. ಈ ಪಿನ್ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ YouTube ಚಾನಲ್ ಇದ್ದು ಕೂಡ ವೇಸ್ಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಇರುವಂತಹ 6 ಡಿಜಿಟ್ ಪಿನ್ ಏನಿದೆ ಅದೇನೆ ತುಂಬಾ ಇಂಪಾರ್ಟೆಂಟ್. ಇನ್ ಕೇಸ್ ನೀವು ಇದರಲ್ಲಿ ಇರ್ತಕ್ಕಂತಹ 6 ಡಿಜಿಟ್ ಪಿನ್ ಅನ್ನ ನೀವು ಸಬ್ಮಿಟ್ ಮಾಡಿಲ್ಲ ಅಂತಂದ್ರೆ, ಇಂಟರ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಗೂಗಲ್ ಇಂದ ಅಥವಾ YouTube ಇಂದ ದುಡ್ಡನ್ನ ಮಾಡೋದಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ವಿಡಿಯೋಸ್ನ ಅಪ್ಲೋಡ್ ಮಾಡಿ ಎಷ್ಟೇ ಲಕ್ಷ ಲಕ್ಷ ವ್ಯೂಸ್ ಪಡ್ಕೊಂಡಿದ್ರು ಕೂಡ ನಿಮ್ಮ YouTube ಚಾನೆಲ್ ಝೀರೋ ಆಗಿನೇ ಇರುತ್ತೆ. ಸೊ ಹಾಗಾಗಿ ಈ ಒಂದು Google AdSense ಕಡೆಯಿಂದ ಬರ್ತಕ್ಕಂತಹ ಲೆಟರ್ ಏನಿದೆ ತುಂಬಾ ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಜಾಗ್ರತೆಯಿಂದ ನೀವು ಏನೇ ಒಂದು ಹೆಸರನ್ನಾಗಿರ್ಬೋದು ಅಥವಾ ವಿಳಾಸವನ್ನ ಆಗಿರ್ಬೋದು ಮೆನ್ಷನ್ ಮಾಡ್ಬೇಕಾದ್ರೆ ಜಾಗ್ರತೆಯಿಂದ ಮೆನ್ಷನ್ ಮಾಡ್ಬೇಕಾಗುತ್ತೆ. ಇನ್ನು ಈ ಒಂದು ಲೆಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಈ ಲೆಟರ್ ನಿಮ್ಗೆ ಬರುವಂತದ್ದು USA ಇಂದ ಬರುತ್ತೆ ಅಥವಾ ಮುಂಬೈಯಿಂದ ಬರುತ್ತೆ. ಸೊ ನನಗೆ ಇದು USA ಇಂದ ಬಂದಿರುವಂತ ಲೆಟರ್ ಇದು. ಇದನ್ನ ನಿಮಗೆ 3 ವೀಕ್ಸ್ ಅಥವಾ ಮ್ಯಾಕ್ಸಿಮಮ್ ಅಂದ್ರೆ 1 ಮಂತ್ ಒಳಗಡೆ ನಿಮ್ಗೆ ಈ ಲೆಟರ್ನ ಕಳಿಸ್ತಾರೆ. ಇನ್ನು ನೀವು ಅಡ್ರೆಸ್ ವೆರಿಫಿಕೇಶನ್ ಮಾಡಿ ಆದ್ಮೇಲೆ ಈ ಒಂದು Google AdSense pin ಬರೋದಕ್ಕೋಸ್ಕರ ನೀವು 3 ಸರ್ತಿ ರಿಕ್ವೆಸ್ಟ್ ಅನ್ನ ಕಳಿಸ್ಬೇಕಾಗಿರುತ್ತೆ. ಮೊದಲನೇ ಸಲ ರಿಕ್ವೆಸ್ಟ್ ಕಳಿಸಿದಾಗ ಇನ್ ಕೇಸ್ 3 ವಾರ ಅಥವಾ 1 ಮಂತ್ ಒಳಗಡೆ ಬಂದಿಲ್ಲ ಅಂತಂದ್ರೆ ನೀವು ಮತ್ತೆ ರಿಕ್ವೆಸ್ಟ್ ಅನ್ನ ಕಳಿಸ್ಬೋದು. ಎರಡನೇ ಸಲ ಕೂಡ ರಿಕ್ವೆಸ್ಟ್ ಕಳಿಸಿದಾಗ ಬಂದಿಲ್ಲ ಅಂತ ಹೇಳಿದ್ರೆ ಮೂರನೇ ಸಲನೂ ಕೂಡ ನೀವು ರಿಕ್ವೆಸ್ಟ್ ಕಳಿಸಬಹುದು. ಇನ್ ಕೇಸ್ ನೀವು ಮೂರನೇ ಸಲನೂ ಕೂಡ ರಿಕ್ವೆಸ್ಟ್ ಕಳಿಸಿ ಬಂದಿಲ್ಲ ಅಂತ ಅಂದಾಗ ನೀವು ಏನ್ ಮಾಡ್ಬೇಕಾಗತ್ತೆ, YouTube ಸಪೋರ್ಟರ್ಸ್ ಟೀಮ್ ಏನಿದೆ ಅಲ್ಲಿ ಅವರಿಗೆ ಚಾಟ್ ಮಾಡಿ ಈ ತರ ಆಗಿದೆ, ನನಗೆ 3 ಟೈಮ್ಸ್ ಕೂಡ ನಾನು ರಿಕ್ವೆಸ್ಟ್ ಕಳಿಸಿದ್ದೀನಿ, ಪಿನ್ ರಿಕ್ವೆಸ್ಟ್ ಕಳಿಸಿದ್ದೀನಿ, ಸೊ ನನ್ಗೆ ಬಂದಿಲ್ಲ ಅಂತಂದಾಗ ಅವ್ರು ಏನ್ ಮಾಡ್ತಾರೆ, ನಿಮಗೆ ಇಮೇಲ್ ಮುಖಾಂತರನೇ 6 ಡಿಜಿಟ್ ಪಿನ್ ಅನ್ನ ನಿಮಗೆ ಕಳಿಸ್ಕೊಡ್ತಾರೆ. ಸೊ ನನಗೇನಾಗಿತ್ತಪ್ಪ ಅಂತ ಹೇಳಿದ್ರೆ ಮೊದಲನೇ ಸಲ ನನಗೆ ಈ ಲೆಟರ್ ಬಂದಿರಲಿಲ್ಲ, ಎರಡನೇ ಸಲ ನಾನು ಮತ್ತೆ ರಿಕ್ವೆಸ್ಟ್ ಕಳಿಸಿದಾಗ ನನಗೆ ಈ ಲೆಟರ್ ಬಂದಿದ್ದು. ಈ ಲೆಟರ್ ಅಲ್ಲಿ ಏನಿದೆ ಅಂತಂದ್ರೆ ನಿಮ್ಗೆ ಏನೂ ಇರಲ್ಲ, ಈ ಲೆಟರ್ ಅಲ್ಲಿ ಬರೀ 6 ಡಿಜಿಟ್ ಪಿನ್ ಮಾತ್ರನೇ ಇರುತ್ತೆ. ಸೊ ಆ 6 ಡಿಜಿಟ್ ಪಿನ್ ಇದ್ರೆ ಮಾತ್ರನೇ ನಿಮಗೆ YouTube ಇಂದ ದುಡ್ಡು ಬರುವಂತದ್ದು. ನೀವು ಏನು YouTube ಇಂದ ಅರ್ನ್ ಮಾಡಿದಿರಲ್ವಾ ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಬೀಳುವಂಥದ್ದು. ಸೊ ನಾನು ಇವಾಗ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ನೋಡಿ ಇದರಲ್ಲಿ ಏನಿರತ್ತೆ ಅಂತ. ಇಲ್ಲಿ Google AdSense ಅಂತ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಅಡ್ರೆಸ್ ಮತ್ತೆ ಅವ್ರದ್ದು ಅಡ್ರೆಸ್ ಮತ್ತೆ ನಿಮ್ದು ಅಡ್ರೆಸ್ ಇರುತ್ತೆ. ಅಂಡ್ ಇಲ್ಲಿ ಓಪನ್ ಮಾಡಿ ನೋಡಿದಾಗ ನಿಮ್ಗೆ ಈ ರೀತಿ ಕಾಣಿಸುತ್ತೆ, 6 ಡಿಜಿಟ್ ಪಿನ್ ಇರುತ್ತೆ. ಮತ್ತೆ ಈ ಒಂದು ಪಿನ್ ಏನಿದೆ ಎಲ್ಲರಿಗೂ ಕೂಡ ಒಂದೇ ರೀತಿಯಂತಹ ಪಿನ್ ಕಳ್ಸಿರೋದಿಲ್ಲ, ಬೇರೆ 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 ತರ ಪಿನ್ ನ ಕಳ್ಸಿರ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಪಿನ್ ಕಳ್ಸಿರ್ತಾರೆ. ಆಮೇಲೆ ಈ ಪಿನ್ ಏನಿದೆ, ನೀವು ಈ ಲೆಟರ್ ಬಂದು 4 ತಿಂಗಳ ಒಳಗಡೆ ಈ ಪಿನ್ ನ ನೀವು ಅಲ್ಲಿ ಮೆನ್ಷನ್ ಮಾಡ್ಬೇಕಾಗುತ್ತೆ. ಇನ್ ಕೇಸ್ 4 ತಿಂಗಳು ಒಳಗಡೆ ನೀವು ಈ ಪಿನ್ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ, ನೀವು ಏನ್ ವಿಡಿಯೋಸ್ ನ ಅಪ್ಲೋಡ್ ಮಾಡಿರ್ತೀರಲ್ವಾ, ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ಆಡ್ ಜನರೇಟ್ ಆಗ್ತಾ ಇರುತ್ತೆ, ಆ ಒಂದು ಜಾಹೀರಾತು ಬರೋದನ್ನ ಸ್ಟಾಪ್ ಮಾಡ್ತಾರೆ ಕಂಪ್ಲೀಟ್ ಆಗಿ. ಸೊ ಜಾಗ್ರತೆಯಿಂದ ಈ ಲೆಟರ್ನ ಇಟ್ಕೊಂಡು ಈ ಲೆಟರ್ ಅಲ್ಲಿ ಇರ್ತಕ್ಕಂತಹ ಪಿನ್ ನೀವು ಮೆನ್ಷನ್ ಮಾಡಿದ್ರೆ ಮಾತ್ರನೇ ನಿಮ್ಮ ಒಂದು YouTube ಚಾನಲ್ಗೆ ಒಂದು ಬೆಲೆ ಇರುತ್ತೆ. ನೀವು ಏನು ಅರ್ನ್ ಮಾಡಿದೀರಾ ಅದು ನಿಮ್ಮ ಕೈಗೆ ಬಂದು ಸೇರುತ್ತೆ. ಸೊ ಹಾಗಾಗಿ ನೀವು ಮಾನಿಟೈಸೇಷನ್ ಆನ್ ಆದ್ಮೇಲೆ ಏನೇನೆಲ್ಲ ಸ್ಟೆಪ್ಸ್ ಇದೆ ಅದನ್ನ ಎಲ್ಲವನ್ನ ಕೂಡ ನೀವು ನೀಟಾಗಿ ಫಾಲೋ ಮಾಡಿ ಫಿಲ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ Google AdSense ಲೆಟರ್ಗೆ ತುಂಬಾ ತುಂಬಾನೇ ವ್ಯಾಲ್ಯೂ ಇರುವಂತದ್ದು. ಸೊ ಈ ಒಂದು ವಿಡಿಯೋ ಹೊಸ ಯೂಟ್ಯೂಬರ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಮಗೆ ನಮ್ಮ ಚಾನಲ್ ಅಲ್ಲಿ ಮಾನಿಟೈಸೇಷನ್ ಆನ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ 365 ಡೇಸ್ ಅಂದ್ರೆ 1 ಇಯರ್ ನಮಗೆ ಟೈಮ್ ಇರುತ್ತೆ. ಈ 1 ಇಯರ್ ಅಲ್ಲಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ 4000 watch hour plus 1000 subscribers ನಾವು ರೀಚ್ ಮಾಡ್ಬೇಕಾಗುತ್ತೆ. ಇನ್ ಕೇಸ್ ನಮಗೆ 1 ಇಯರ್ ಒಳಗಡೆ 4000 ವಾಚ್ ಅವರ್ನ ನಮಗೆ ಕಂಪ್ಲೀಟ್ ಮಾಡಕ್ ಆಗಿಲ್ಲ ಅಂತಂದ್ರೆ, ನಾವು 1 ಇಯರ್ ಅಲ್ಲಿ ಎಷ್ಟು ವಾಚ್ ಅವರ್ನ ಮಾಡಿರ್ತೀವಿ, ಫಾರ್ ಎಕ್ಸಾಂಪಲ್ ಇವಾಗ 2000 2.5K ಮಾಡಿರ್ತೀವಿ ಅಂತ ಅನ್ಕೊಳ್ಳಿ, 1 ಇಯರ್ ಆದ್ಮೇಲೆ ಕಂಪ್ಲೀಟ್ ಆಗಿ ಡೌನ್ ಆಗ್ತಾ ಹೋಗುತ್ತೆ. 365 ಡೇಸ್ ಆದ್ಮೇಲೆ ಮತ್ತೆ ನಾವ್ ಏನ್ ವಿಡಿಯೋಸ್ ಅಪ್ಲೋಡ್ ಮಾಡಿರ್ತೀವಲ್ವಾ, ಅವಾಗ ಹೊಸದಾಗಿ ವಾಚ್ ಅವರ್ ನಾವು ಶುರು ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ನಿಮಗೆ ಕೊಟ್ಟಿರ್ತಕ್ಕಂತಹ 365 ಡೇಸ್ನ ನೀವು ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ YouTube ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆಗೋದಕ್ಕೆ ಎಲಿಜಿಬಿಲಿಟಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ಡೆಫಿನೆಟ್ಲಿ ಮಾನಿಟೈಸೇಷನ್ಗೆ ಎಲಿಜಿಬಿಲಿಟಿ ಪಡ್ಕೊಳ್ಳುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, Google AdSense ಅವರು ಕಳಿಸುವಂತಹ 6 ಡಿಜಿಟ್ ಪಿನ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.